ANMR ನ್ಯೂಸ್ಗೆ ಸ್ವಾಗತ.
ಅವರು ಇದನ್ನು ಪಡಿತಕ್ಕಂತ ಕೆಲಸಕ್ಕೆ ಕೈ ಹಾಕಿಲ್ಲ, ಇದಕ್ಕೆ ಶಿಫಾರಸು ಮಾಡಿಲ್ಲ. ನೀವು ನೋಡಿದ್ದೀರ, ಅಧಿಕಾರದಲ್ಲಿರ್ತಕ್ಕಂಥವರು ಇದೇ ಸನ್ಮಾನ್ಯ ದೇವರಲ್ಲಿ 43 ಸೈಟ್ಗಳನ್ನು ಪಡೆದಿರ್ತಕ್ಕಂಥದ್ದು ದಾಖಲೆ ಸಮೇತ ಬಿಡುಗಡೆ ಆಗಿದೆ, ತಮ್ಮೆಲ್ಲರ ಗಮನದಲ್ಲಿದೆ. ಎಲ್ಲ ಅವರ ಕುಟುಂಬದ ಸದಸ್ಯರೇ. ಈಗ ಕೇಂದ್ರದಲ್ಲಿ ಬಹಳ ಪ್ರಾಮಾಣಿಕರಾಗಿ ಮಾತಾಡ್ತಾ ಇರ್ತಕ್ಕಂಥ HD Kumaraswamy ಅವರು ಕೂಡ ಪಡ್ಕೊಂಡಿದ್ದಾರೆ, ಅವರ ಸೋದರರು ಪಡ್ಕೊಂಡಿದ್ದಾರೆ, ಅವರ ಸೋದರಿಯರು ಪಡ್ಕೊಂಡಿದ್ದಾರೆ, ಹತ್ತಿರದ ಸಂಬಂಧಿಕರು ಪಡ್ಕೊಂಡಿದ್ದಾರೆ. ಅವರು ಯಾವುದೇ ಭೂಮಿಗಳನ್ನು ಸಹ ಅವರು ಕಳ್ಕೊಂಡಿಲ್ಲ. ಇಲ್ಲಿ ಭೂಮಿ ಕಳ್ಕೊಂಡಿರ್ತಕ್ಕಂಥದ್ದು ಇದೇ ವಿಜಯನಗರ ಬಡಾವಣೆಯಲ್ಲಿ 125 ಜನ ಬೇರೆಯವ್ರಿಗೂ ಸೈಟ್ಗಳನ್ನು ಕೊಟ್ಟಿರ್ತಕ್ಕಂಥದ್ದಿದೆ. ಮುಖ್ಯಮಂತ್ರಿಗಳ ಕುಟುಂಬಕ್ಕೆ ಒಬ್ಬರಿಗೆ ಕೊಟ್ಟಿರ್ತಕ್ಕಂಥದ್ದಲ್ಲ ಇಲ್ಲಿ. ಇದನ್ನ ರಾಜಕೀಯವಾಗಿ ದುರುಪಯೋಗ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಇವತ್ತು ರಾಜ್ಯಪಾಲರ ಏನು ಒಂದು ಇವತ್ತು ಒಕ್ಕೂಟದ ವ್ಯವಸ್ಥೆಯಲ್ಲಿ ರಾಜ್ಯಪಾಲರು ಇವತ್ತು ಯಾವುದೇ ಪಕ್ಷಕ್ಕೆ ಸೇರದ ರೀತಿಯಲ್ಲಿ ಕಾರ್ಯನಿರ್ವಹಿಸಬೇಕಾಗಿರ್ತದೆ. ಅಂತ ಒಂದು ಅಧಿಕಾರದ ಸ್ಥಾನವನ್ನ ಇವತ್ತು ನೀವು ಕೇಳ್ಬೋದು. 26ನೇ ತಾರೀಕು ಬೆಳಗ್ಗೆ ದೂರು ಕೊಡ್ತಾರೆ, ಸುಮಾರು ದಾಖಲೆಗಳ ಕೊಡ್ತಾರೆ, ಸಾಯಂಕಾಲಕ್ಕೆ ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸ್ ಕೊಡ್ತಾರೆ. ಅಂದ್ರೆ ಎಷ್ಟು ಪೂರ್ವ ಯೋಜಿತವಾಗಿ ಯಾವ ರೀತಿ ಕೇಂದ್ರದ ಬಿಜೆಪಿ ನಾಯಕರು, ಜೆಡಿಎಸ್ನ ನಾಯಕರು ಸೂಚನೆ ಮೇರೆಗೆ ಅದೇ ದಿನ ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ರೆ ನೀವು ಯಾವ ರೀತಿ ಇದರಲ್ಲಿ ದುರುದ್ದೇಶ ಇದೆ ಅಂತಕ್ಕಂಥದ್ದನ್ನ ತಾವೆಲ್ಲರ ಗಮನಿಸಬೇಕಾಗತ್ತೆ. ಇದರ ಜೊತೆಯಲ್ಲಿ ಸಂಪೂರ್ಣವಾಗಿ ವಿವರವಾಗಿ ಎಲ್ಲಾ ದಾಖಲೆಗಳನ್ನ ಮುಖ್ಯಮಂತ್ರಿಗಳು ಇರ್ಬೋದು, ಸಂಪುಟದ ಸಭೆಯ ಮುಖಾಂತರ ಇರ್ಬೋದು, Prevention of Corruption Act 1988, 1988ನೇ ಕಾಯ್ದೆಯಲ್ಲಿ ಸೆಕ್ಷನ್ 17A ಮತ್ತು 19 ಮತ್ತು BNSS Bharat ನ್ಯಾಯ ಸುರಕ್ಷಾ ಸಮಿತಿ ಇದರ 218ನೇ ಒಂದು ಸೆಕ್ಷನ್ ಅಲ್ಲಿ ನೋಟಿಸ್ ಅನ್ನ ಜಾರಿ ಮಾಡ್ತಾರೆ. ಅದೇ ಕೇಂದ್ರ ಸರ್ಕಾರ ಸೆಕ್ಷನ್ 17A ಹಿಂದೆ ದುರುಪಯೋಗ ಆಗಿದೆ, ಅದಕ್ಕೆ ನಿರ್ದಿಷ್ಟವಾದಂತ ಇವತ್ತು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್, SOP ಅಂತಾರೆ. ಅಂದ್ರೆ ಯಾವುದೇ ಕಾಯ್ದೆಯನ್ನ ಯಾವ ರೀತಿಯಾಗಿ ಅದನ್ನ ಪಾಲನೆ ಮಾಡಬೇಕು ಅಂತಕ್ಕಂಥ ನಿರ್ದಿಷ್ಟವಾದಂತ ನಿಯಮಾವಳಿಗಳನ್ನ ಕೇಂದ್ರ ಸರ್ಕಾರ 2021ರಲ್ಲೇ ನಿರೂಪಿಸಿರ್ತಕ್ಕಂಥದ್ದು. ನಿನ್ನೆ ನಮ್ಮ ಮಂತ್ರಿಗಳಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಬಹಳ ವಿವರವಾಗಿ ಮಾಧ್ಯಮದವ್ರ ಮುಂದೆ ಇಟ್ಟಿದ್ದಾರೆ. ಇದು ಯಾವುದನ್ನ ಪರಿಗಣಿಸದೆ ಯಾವುದೇ ತನಿಖಾ ಸಂಸ್ಥೆ ತನಿಖೆ ಮಾಡಿ ಮುಖ್ಯಮಂತ್ರಿಗಳು ಇದರಲ್ಲಿ ಲೋಪ ಎಸಗಿದ್ದಾರೆ ಅಂತಕ್ಕಂಥ ಪ್ರಾಥಮಿಕ ಹಂತದ ವರದಿ ನೀಡದೆ ಅವರು ಕೇವಲ ಖಾಸಗಿ ವ್ಯಕ್ತಿಗಳಿಂದ ದೂರನ್ನ ಪಡ್ಕೊಂಡು ಆ ದೂರು ಕಟ್ಕೊಟ್ಟಂತವರೇ ಇವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತಕ್ಕಂಥ ಒಂದು ಮನವಿಯ ಮೇರೆಗೆ ಇವತ್ತು ಈ ಸರ್ಕಾರವನ್ನ ಇದನ್ನ ಅಸ್ಥಿರ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ಏನ್ ಇವತ್ತು ಕ್ರಮಗಳಾಗಿದ್ದಾವೆ, ಇದನ್ನ ಇಡೀ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿರ್ಬೋದು, ದೇಶವ್ಯಾಪ್ತಿ ಇರ್ಬೋದು, ಅಥವಾ ನಮ್ಮ ಶಾಸಕರು ಇರ್ಬೋದು, ಅಥವಾ ನಮ್ಮ ಲೋಕಸಭಾ ಸದಸ್ಯರು ಇರ್ಬೋದು, ಅಥವಾ ನಮ್ಮ ಮಂತ್ರಿಮಂಡಲ ಇರ್ಬೋದು, ನಾವೆಲ್ಲರೂ ಇವತ್ತು ಸಂಪೂರ್ಣವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಹಿಂದೆ ಇದ್ದೀವಿ. ನಮ್ಮ DK Shivakumar ಅವರು ಉಪಮುಖ್ಯಮಂತ್ರಿಗಳು, ಅವರ ಒಂದು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಒಂದು ಅಣಿತಿಯಂತೆ ತಮಗೆ ಗೊತ್ತಿದೆ, ಮೈಸೂರಿನವರೆಗೂ ನಾವು ನಿರಂತರವಾಗಿ ಅವರ ಮೇಲೆ ಪ್ರಶ್ನೆಗಳನ್ನು ಹಾಕೊಂಡು ಬಂದ್ವಿ. ಗೌರವಾನ್ವಿತ ರಾಜ್ಯಪಾಲರು ಇವತ್ತು ನಿಷ್ಪಕ್ಷಪಾತವಾಗಿ ಅವರು ಕೆಲಸ ನಿರ್ವಹಿಸಬೇಕಾಗಿತ್ತು. ಇವತ್ತು ಒಂದು ಪಕ್ಷದ ಕೈಗೊಂಬೆಯಾಗಿ ಇವತ್ತು ಕಾನೂನಿನ 17A, section 17A ಅಲ್ಲಿ ಇರ್ತಕ್ಕಂಥ ನಿಯಮಗಳ ಪಾಲನೆ ಆಗ್ತಿಲ್ಲ. ಕಾನೂನು ಬಾಹಿರವಾಗಿ ತೆಗೆದುಕೊಂಡಂತ ತೀರ್ಮಾನಕ್ಕೆ ನಾವೆಲ್ಲರೂ ಇವತ್ತು ಬೀದಿಗೆ ಬಂದು ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೇವೆ. ಸನ್ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಲ್ಲಿ ನಾನು ಕೇಳಲಿಕ್ಕೆ ಬಯಸ್ತೇನೆ. ಕಳೆದ ವರ್ಷ ಡಿಸೆಂಬರ್ನಲ್ಲಿ ಗೌರವಾನ್ವಿತ ಈಗಿನ ಕೇಂದ್ರದ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರ ವಿರುದ್ಧವಾಗಿ ಅವರ ಮೇಲೆ ಮೈನಿಂಗ್ ಲೀಸ್ ಕೊಟ್ಟಿರ್ತಕ್ಕಂಥದ್ರಲ್ಲಿ ಅಕ್ರಮ ಆಗಿದೆ ಅಂತ ಹೇಳಿ ಅವರ ಮೇಲೆ ತನಿಖೆ ಮಾಡಲಿಕ್ಕೆ, ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಅನುಮತಿ ಅಂತ ಕೇಳಿರ್ತಕ್ಕಂಥದ್ದು ಈಗ ಸುಮಾರು 9 ತಿಂಗಳಾಗಿದೆ. ಅದ್ರ ಬಗ್ಗೆ ನೀವು ಯಾಕೆ ಇದುವರೆಗೂ ತಾವು ಏನು ತೀರ್ಮಾನ ಮಾಡಿಲ್ಲ? 2021 ಆಗ ಸಚಿವರಾಗಿದ್ದಂತವರು ಖರೀದಿಯಲ್ಲಿ ಮಾಡಿರ್ತಕ್ಕಂಥ ಭ್ರಷ್ಟಾಚಾರದ ವಿಚಾರದಲ್ಲಿ ತನಿಖೆ ಅವರ ಮೇಲೆ ಕ್ರಮ ಆಗಬೇಕು ಅಂತಕ್ಕಂಥದ್ದಕ್ಕೆ ಅನುಮತಿ ಕೇಳಿ ನಿಮಗೆ ಪತ್ರ ಕೊಟ್ಟಿರ್ತಕ್ಕಂಥದ್ರ ಬಗ್ಗೆ ಇದುವರೆಗೂ ತಾವು ಯಾಕೆ ಮೌನವನ್ನ ವಹಿಸ್ತಾ ಇದ್ದೀರಾ?
ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರು ಆದಾಯಕ್ಕಿಂತ ಹೆಚ್ಚು ಅಕ್ರಮ ಆಸ್ತಿಯನ್ನು ಹೊಂದಿದ್ದಾರೆ ಅಂತ ಹೇಳಿ ತನಿಖೆಯಾಗಿ ಸಾಬೀತಾಗಿರ್ತಕ್ಕಂಥದ್ರನ್ನ ಅವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೋರಿರ್ತಕ್ಕಂಥದ್ದಕ್ಕೆ ಇವತ್ತು ನೀವ್ಯಾಕೆ ಮೌನ ವಹಿಸ್ತಾ ಇದ್ದೀರಾ? ಲೋಕಾಯುಕ್ತ ಅವರು ನಿಮಗೆ ಕೇಳಿಲ್ವಾ? ಮತ್ತೊಬ್ಬರು ಮುರುಗೇಶ್ ನಿರಾಣಿ ಅವರು ಕೇವಲ 2 ನಿಮಿಷಗಳ ಒಂದು ಪ್ರಚಾರದ ವಿಡಿಯೋ ಮಾಡುವಂತದ್ದಕ್ಕೆ 4 ಕೋಟಿ ರೂಪಾಯಿ, 4 ಕೋಟಿ 8 ಲಕ್ಷಗಳನ್ನ ನೀವು ಸರ್ಕಾರಿ ಹಣ ದುರುಪಯೋಗ ಮಾಡಿದ್ದೀರಾ, ಭ್ರಷ್ಟಾಚಾರ ಮಾಡಿದ್ದೀರಾ ಅಂತಕ್ಕಂಥದ್ದಕ್ಕೆ ಏನಿವತ್ತು ತನಿಖೆಯಾಗಿ ಅವ್ರ ಬಗ್ಗೆ ಪ್ರಾಸಿಕ್ಯೂಷನ್ಗೆ ಕೇಳಿರ್ತಕ್ಕಂಥದ್ದಕ್ಕೆ ಇದುವರೆಗೂ ನೀವು ಯಾಕೆ ತೀರ್ಮಾನ ಮಾಡಿಲ್ಲ? ಇಷ್ಟೆಲ್ಲ ನಿಮ್ ಮುಂದೆ ಇದ್ರೂ ಕೂಡ ಯಾವುದೇ ಪ್ರಾಥಮಿಕ ತನಿಖೆ ಆಗದೆ ಇರ್ತಕ್ಕಂಥ ವಿಷಯವನ್ನ ಕೇವಲ ಒಂದು ಜನರಿಂದ ಚುನಾಯಿತವಾಗಿರ್ತಕ್ಕಂಥ ಬಹುಮತದ ಸರ್ಕಾರವನ್ನ ಅಸ್ಥಿರ ಮಾಡ್ತಕ್ಕಂಥ ಒಂದು ದುರುದ್ದೇಶದಿಂದ ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥ, ಕಾನೂನು ಬಾಹಿರವಾಗಿರ್ತಕ್ಕಂಥ ಈ ಒಂದು ಅನುಮತಿಯನ್ನ ತಾವೇನು ಕೊಟ್ಟಿದ್ದೀರಾ, ಇದನ್ನ ನಾವು ಈ ದೇಶದ ಕಾನೂನಿನ ಮೇಲೆ ಅಪಾರ ಗೌರವ ಇರ್ತಕ್ಕಂಥವರಾದ್ರಿಂದ ನಾವು ಇವೆಲ್ಲವನ್ನು ನಮ್ಮ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ. ಆದ್ರೆ ರಾಜಕೀಯವಾಗಿ ಜನರ ಅಭಿಪ್ರಾಯವನ್ನ, ಜನರ ಮನ್ನಣೆಯನ್ನು ಪಡೆದಿರ್ತಕ್ಕಂಥ ಈ ಸರ್ಕಾರ ಬಡವರಿಗಾಗಿ ಸುಮಾರು 50,000 ಕೋಟಿ ಗ್ಯಾರಂಟಿಗಳ ಯೋಜನೆಯಿಂದ ನೀಡ್ತಾ ನೇರವಾಗಿ ಯಾವುದೇ ಮಧ್ಯವರ್ತಿಗಳಿಲ್ಲದೆ ಇವತ್ತು ವಿಶೇಷವಾಗಿ ಮಹಿಳೆಯರಿಗೆ ಇವತ್ತು ನಾವೇನು ಸಹಾಯವನ್ನು ಮಾಡ್ತಾ ಇದ್ದೀವಿ, ಈ ಒಂದು ಯೋಜನೆಯನ್ನ ತಡಿಬೇಕು, ನಿಲ್ಲಿಸಬೇಕು ಅಂತಕ್ಕಂಥ ದುರುದ್ದೇಶ ತಮ್ಮ 4 ವರ್ಷಗಳ ಭ್ರಷ್ಟಾಚಾರದ ಸರ್ಕಾರವನ್ನ ಈ ಜನ ತಿರಸ್ಕಾರ ಮಾಡಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿದ್ರು ಸಹ ಹೇಗಾದ್ರೂ ಮಾಡಿ ಇವತ್ತು ಅಧಿಕಾರವನ್ನ ಪಡಿಬೇಕು, ಇವತ್ತು ಲೂಟಿ ಮಾಡಬೇಕು ಅಂತಕ್ಕಂಥ ದುರುದ್ದೇಶದಿಂದ ಏನು ಈ ದೇಶದ ಪ್ರಧಾನಮಂತ್ರಿಗಳು ಕಾಂಗ್ರೆಸ್ ಅಥವಾ ಇತರ ವಿರೋಧ ಪಕ್ಷಗಳ ಸರ್ಕಾರವನ್ನ ಅಸ್ಥಿರ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು, ಕಚೇರಿಗಳು ದುರುಪಯೋಗ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳದಲ್ಲಿ ಏನಾಗ್ತಾ ಇದೆ, ಕೇರಳದಲ್ಲಿ ಏನಾಗ್ತಾ ಇದೆ ಮತ್ತು ತಮಿಳುನಾಡಲ್ಲಿ ಏನಾಗ್ತಾ ಇದೆ ಅಂತಕ್ಕಂಥದ್ದು ನೀವು ನೋಡ್ತಾ ಇದ್ದೀರ. ನಿರಂತರವಾಗಿ ಸಂಘರ್ಷ, ನಿರಂತರವಾಗಿ ಸರ್ಕಾರಗಳನ್ನ ಯಾವುದೇ ರೀತಿ ಅವರಿಗೆ ಸಹಕಾರವನ್ನು ನೀಡದೆ ಅವರ ಅಭಿವೃದ್ಧಿ ಕೆಲಸಗಳಿಗೆ ಅಡ್ಡಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ರಾಜ್ಯಪಾಲರು ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಸುಪ್ರೀಂ ಕೋರ್ಟಿನ ಗೌರವಾನ್ವಿತ ಹಿರಿಯ ನ್ಯಾಯಾಧೀಶರಾಗಿರ್ತಕ್ಕಂಥ, ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ನಾಗರತ್ನಮ್ಮನವರು ಹಲವಾರು ವೇದಿಕೆಗಳಲ್ಲಿ ಇದೊಂದು ರೀತಿ ಗಂಡಾಂತರ ಪರಿಸ್ಥಿತಿ ಇದೆ, ರಾಜ್ಯಪಾಲರು ತಮ್ಮ ಅಧಿಕಾರವನ್ನ ಮೀರಿ ಇವತ್ತು ಸರ್ಕಾರಗಳ ಜೊತೆ ಹೊಂದಾಣಿಕೆ ಇಲ್ದಿರ ಗೊಂದಲಗಳು ಬಹಳಷ್ಟು ಸೃಷ್ಟಿ ಆಗ್ತಾ ಇದೆ, ಇದು ಸರಿ ಇಲ್ಲ, ಇದು ವ್ಯವಸ್ಥೆ ಅಂತಕ್ಕಂಥದ್ದನ್ನ ಅವರು ವ್ಯಕ್ತಪಡಿಸಿರ್ತಕ್ಕಂಥದ್ದು ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ನಮ್ಮ ಸೋದರರಾಗಿರ್ತಕ್ಕಂಥ ಬಾಲಾಜಿ ಅವರು. ನಿನ್ನೆ ಹೇಳಿದ ತಕ್ಷಣ, ನಿನ್ನೆ ನಾವು ಕ್ಯಾಬಿನೆಟ್ ಆಗ್ತಾ ಇತ್ತು 3-5 ಗಂಟೆ. ಆ ಸಂದರ್ಭದಲ್ಲಿ ನಾನು ಅವ್ರಿಗೆ ಹೇಳಿದೆ, ನಾವು ಪ್ರತಿಭಟನೆ ಮಾಡಲೇಬೇಕು ಇವತ್ತು ಬೇಗ. ಸರ್ಕಾರ ನಮ್ಮ ಪಕ್ಷ ಅಧಿಕೃತವಾಗಿ ನಾಳೆ ಚಿಕ್ಕಬಳ್ಳಾಪುರದಲ್ಲಿ ದೊಡ್ಡ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರತಿಭಟನೆ ಇದೆ. ನಾನು ತಮ್ಮೆಲ್ಲರಲ್ಲೂ ಕೋರ್ಕೊಳ್ತಾನೆ, ತಾವೆಲ್ಲರೂ ಇವತ್ತು ಯಾವ ರೀತಿ ಕಮ್ಮಿ ಸಮಯದಲ್ಲಿ ಕೆಲವೇ ಗಂಟೆಗಳಲ್ಲಿ ತಮಗೆ ಮಾಹಿತಿ ಕೊಟ್ಟಾದ್ರೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವು ಬಂದಿದ್ದೀರಾ. ಅದೇ ರೀತಿ ನಾಳೆ 11 ಗಂಟೆಗೆ ಒಕ್ಕಲಿಗರ ಕಲ್ಯಾಣ ಮಂಟಪದ ಸಮೀಪ ತಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲೂ ನಾನು ವಿನಂತಿ ಮಾಡ್ಕೊಳ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕೆಪಿಸಿಸಿ ಸದಸ್ಯರುಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, SC ಘಟಕದ ಅಧ್ಯಕ್ಷರು, ಇತರೆ ಎಲ್ಲ ನಗರಸಭಾ ಸದಸ್ಯರುಗಳು, ಇತರೆ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಪಕ್ಷದ ವಿವಿಧ ವಿಭಾಗಗಳ ಎಲ್ಲ ಗೌರವಾನ್ವಿತ ಪ್ರತಿನಿಧಿಗಳು, TAPSMS ನ ಅಧ್ಯಕ್ಷರು, ಮಿಲ್ಕ್ ಯೂನಿಯನ್ ಡೈರೆಕ್ಟರು ಹೇಳಲಿಕ್ಕೆ ಹೋಗೋದಿಲ್ಲ. ತಾವೆಲ್ಲರೂ ಮತ್ತೆ ಎಲ್ಲ ನಮ್ಮ ಇತರೆ ಹಿರಿಯ ನಾಯಕರು ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ತಾವಿಲ್ಲಿ ಭಾಗವಹಿಸಿದ್ದೀರಾ. ಇದು ಕೇವಲ ತುರ್ತಾಗಿ ಅವರ ಸೂಚನೆ ಮೇರೆಗೆ ಇನ್ನ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳನ್ನ ಹಮ್ಮಿಕೊಳ್ತಕ್ಕಂತ ಸಂದರ್ಭ ಬರ್ಬೋದು. ನಿಮ್ಮೆಲ್ಲರ ಒಂದು ಅಭಿಮಾನದಿಂದ, ನಿಮ್ಮೆಲ್ಲರ ಪ್ರೀತಿಯಿಂದ, ನಿಮ್ಮೆಲ್ಲರ ಒಂದು ವಿಶ್ವಾಸವನ್ನ ಇವತ್ತು ಕಾಂಗ್ರೆಸ್ ಪಕ್ಷ ಉಳಿಸ್ಕೊಳ್ತಕ್ಕಂಥ ಕೆಲಸ ಮಾಡ್ತದೆ. ಬಡವರಿಗೋಸ್ಕರ ಕಾಂಗ್ರೆಸ್ ಪಕ್ಷ ಇರ್ತದೆ. ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡ್ತಕ್ಕಂಥ ಪ್ರಸಂಗ ಇಲ್ಲ.
ಇದು ದುರುದ್ದೇಶದಿಂದ ಅವರನ್ನ ಇಳಿಸಿದ್ರೆ ನಾವೇನೋ ಮಾಡ್ಬೋದು ಅಂತಕ್ಕಂಥ ಆಲೋಚನೆ ಸನ್ಮಾನ್ಯ ಕುಮಾರಸ್ವಾಮಿ ಅವ್ರಿಗಿದೆ. ಮೊದಲು ಕುಮಾರಸ್ವಾಮಿ ಅವರೇ, ಮೈನಿಂಗ್ ವಿಚಾರದಲ್ಲಿ ತನಿಖೆ ಆಗಿದೆ, ಮೊದಲು ನೀವು ರಾಜೀನಾಮೆ ಕೊಡೋದಕ್ಕೆ ರೆಡಿ ಆಗ್ಬೇಕಾಗತ್ತೆ. ಯಾರಿವತ್ತು ಬಿಜೆಪಿ ಅವರ 4 ಜನರ ಮೇಲಿದೆ ಅವರೆಲ್ಲರೂ ರಾಜೀನಾಮೆ ಕೊಡ್ತಕ್ಕಂಥದ್ದು ಆಗ್ಬೇಕಾಗತ್ತೆ. ಜೊತೆಗೆ ರಾಜ್ಯಪಾಲರು ಕಾನೂನನ್ನ ದುರುಪಯೋಗ ಮಾಡ್ಕೊಂಡಿರ್ತಕ್ಕಂಥವ್ರಾದ್ರಿಂದ ಅವರು ರಾಜೀನಾಮೆ ಕೊಟ್ಟು ಈ ರಾಜ್ಯ ಬಿಟ್ಟು ಹೋಗ್ಬೇಕಾದಂತ ಕೆಲಸ ಆಗ್ತದೆ. ಆದ್ರಿಂದ ಇವತ್ತು ಯಾವುದೇ ಕಳಂಕ ಇಲ್ಲದೆ ಇರ್ತಕ್ಕಂಥ ನಮ್ಮ ಸಿದ್ದರಾಮಯ್ಯನವರು ಇವತ್ತು ಎರಡನೇ ಬಾರಿ ಒಬ್ಬ ಹಿಂದುಳಿದ ವರ್ಗದ ನಾಯಕನಾಗಿ ಯಾವುದೇ ಒಂದು ಕಳಂಕ ರಹಿತವಾಗಿರ್ತಕ್ಕಂಥ ವ್ಯಕ್ತಿ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಈ ಸರ್ಕಾರವನ್ನ ಒಂದು ಜವಾಬ್ದಾರಿಯುತವಾಗಿ 56,000 ಕೋಟಿಗಳ ಒಂದು ದೊಡ್ಡ ಕಾರ್ಯಕ್ರಮ ರೂಪಿಸ್ತಕ್ಕಂಥದ್ದು ಸುಲಭ ಇಲ್ಲ. ಮಾಡಿಸಿದ್ದೀನಿ. ಪಾಪ ಯಾರೋ ಏನೋ ಬಾಂಡ್ಲಿ ಹತ್ತಾಕಿಲ್ಲ ಅಂತ ಹೇಳಿದ್ರು. ಬಾಂಡ್ಲಿಗಳು ನಾಳೆ ನೀವು ಲೆಕ್ಕ ಹಾಕೋಬೇಕಾಗತ್ತೆ. ಈಗ ಹೊಸಕೋಟೆಯಿಂದ ಚಿಂತಾಮಣಿಗೆ ರೋಡು ಬಾಂಡ್ಲಿಗಳ ಏನದು ಎಷ್ಟು ಲೋಡುಗಳು ಆಗಿದೆ ಅಂತಕ್ಕಂಥದ್ದು ನೀವೇ ತಿಳ್ಕೋಬೇಕು. ಟಾರು ಸದ್ಯದಲ್ಲೇ ಇವತ್ತು ಎಲ್ಲ ಟೆಂಡರ್ಗಳಾಗಿರ್ತಕ್ಕಂಥದ್ದನ್ನ ಭವಿಷ್ಯದ 10-15 ದಿವಸದಲ್ಲಿ ಪೂಜೆಗಳನ್ನ ಮಾಡ್ತೀವಿ. ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಂಜೂರಾಗಿದ್ದಾವೆ. ಅವೆಲ್ಲ ನಿಮಗೆ 5 ಕೋಟಿ ಹಣ ಬಂದ್ರೆ 50-50 ಲಕ್ಷ ಭಾಗ ಇಟ್ಬಿಟ್ಟು ನಿರ್ಮಿತಿ ಕೇಂದ್ರಕ್ಕೋ ಇನ್ನೊಬ್ರಿಗೋ ಕೊಟ್ಬಿಟ್ಟು ಅವ್ರ ಹತ್ರ ಕಪ್ಪು ಕಾಣಿಕೆ ಪಡ್ಕೊಂಡು ಕೆಲಸ ಮಾಡಿಸಂತ ಜಾಯಮಾನ ನಮ್ದಲ್ಲ. ಏನಿದ್ರು ಇವತ್ತು ಕಾನೂನುಬದ್ಧವಾಗಿ ಅದು 3 ಕೋಟಿ ಇರ್ಬೋದು, 5 ಕೋಟಿ ಇರ್ಬೋದು, 6 ಕೋಟಿ ಇರ್ಬೋದು, ಟೆಂಡರ್ ಮುಖಾಂತರ ಟೆಂಡರ್ ಮಾಡಿಸಿ ಅದು ಸರಿಯಾದ ರೀತಿಯಲ್ಲಿ ಕಾಮಗಾರಿ ನಿರ್ವಹಣೆ ಆಗ್ತಕ್ಕಂಥ ಜವಾಬ್ದಾರಿಯಿಂದ ನಾವು ಕೈಗೊಳ್ತಕ್ಕಂಥ ತೀರ್ಮಾನ. ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಡಿಗ್ರಿ ಕಾಲೇಜ್ ಇರ್ಬೋದು, ಪಾಲಿಟೆಕ್ನಿಕ್ ಇರ್ಬೋದು, ಯಾಕೆ ಬಹಳ ಹತ್ರದಲ್ಲಿದ್ದೀರಾ? ನಾನು 2 ಅವಧಿ ಶಾಸಕನಾಗಿ ಕೆಲಸ ಮಾಡಿದ್ದೇನೆ, ನೀವು 2 ಅವಧಿ ಶಾಸಕರಾಗಿ ಕೆಲಸ ಮಾಡಿದ್ದೀರಿ. ಜನ ತೀರ್ಮಾನ ಮಾಡ್ತಾರೆ. ಈಗಲೇ ಯಾಕೆ ಮೈ ಪಂಚ್ಕೊಳ್ತಾ ಇದ್ದೀರಾ? ಇನ್ನ 4 ವರ್ಷ ಸರಿಸುಮಾರು ಒಂದ್ 2 ತಿಂಗಳು ಕಮ್ಮಿ ಆಗಿದೆ. ನಾನು 3 ವರ್ಷ 10 ತಿಂಗಳು ಸಮಯ ಇದೆ. ಅವತ್ತು ಜನ ತೀರ್ಮಾನ ಮಾಡ್ತಾರೆ. ಚಿಂತಾಮಣಿಯಲ್ಲಿ ಜನ ಮನೆಗಳು 1000 ಮನೆ ನಾವು ಹೆಚ್ಚುವರಿಯಾಗಿ ಮನೆಗಳು ತಂದಿರ್ತಕ್ಕಂಥದ್ದು ಲೋಕಸಭೆ ಚುನಾವಣೆ ಮುಂಚಿತವಾಗಿ ನಾನು ಹೇಳಿದ್ದೇನೆ. ನೀವು 10 ವರ್ಷದಲ್ಲಿ ಎಷ್ಟು ಮನೆ ಹೆಚ್ಚುವರಿ ತಂದಿದ್ದೀರಾ ದಯವಿಟ್ಟು ಜನತೆಗೆ ತಿಳಿಸಿ. ಆ ಮನೆಗಳು ಹಂಚಿಕೆ ಮಾಡಿರ್ತಕ್ಕಂಥದ್ದು ಅದಕ್ಕೊಂದು ಕಾರಣ ಇದೆ. ನಾವು ನಮ್ಮ ಕಾರ್ಯಕರ್ತರು 10 ವರ್ಷಗಳಿಂದ ನೀವು ಯಾವ ರೀತಿ ನಿಮ್ಮ ಕಾರ್ಯಕರ್ತರಿಗೆ ಯೋಜನೆಗಳನ್ನು ಹಂಚಿದ್ರೆ ನಾವು ಅಲ್ಲಿಂದಲೇ ಕಲ್ತಿರ್ತಕ್ಕಂಥದ್ದು. ನೀವು ಏನಾದ್ರೂ ಪ್ರಾಮಾಣಿಕವಾಗಿ ನಗರಸಭೆಯಲ್ಲಿ ಬಂದಂತ ಅನುದಾನವನ್ನ ಎಲ್ಲರಿಗೂ ಹಂಚಿದ್ರೆ, ನಾವು ಸರ್ಕಾರದ ಇತರ ಯೋಜನೆಗಳಲ್ಲಿ ನೀವು ಹಂಚಿದ್ರೆ ನಾವು ಆ ರೀತಿ ಹಂಚುವಂತದ್ದಕ್ಕೆ ಆಗ್ತಾ ಇತ್ತು. ಈಗ ನಮ್ಮ ಕಾರ್ಯಕರ್ತರು 10 ವರ್ಷ ನಮಗಾಗಿ ದುಡಿದಿರ್ತಕ್ಕಂಥ ಕಾರ್ಯಕರ್ತರಿಗೆ ಇವತ್ತು ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಕ್ಕಂಥದ್ದು ನಾವು ಅವರ ನೋವಿಗೆ ಅವರ ಸ್ಪಂದನೆ ಮಾಡಬೇಕು ಅಂತಕ್ಕಂಥ ಕಾರಣದಿಂದ ನಾವೊಂದು ವ್ಯವಸ್ಥಿತವಾಗಿ ಇವತ್ತು 20 ಪಂಚಾಯತಿಗಳಿಗೆ ಕೊಟ್ಟಿದ್ದೀವಿ. ಉಳಿದಂತ ಪಂಚಾಯತಿಗಳಿಗೆ ಮುಂದಿನ ದಿನಗಳಲ್ಲಿ ಕೊಡುವಂತ ಕೆಲಸವನ್ನ ನಾವು ಮಾಡ್ತೇವೆ. ಅದಕ್ಕೇನು ಹೋರಾಟ ಮಾಡ್ತೀರಂತೆ? ಖಂಡಿತ ಧಾರಾಳವಾಗಿ ಹೋರಾಟ ಮಾಡಿ. ನೀವೇನಾದ್ರೂ ಇದೇ ರೀತಿ ತಂದು ಕೊಟ್ಟಿದ್ರೆ ನಾನು ಒಪ್ಕೊಳ್ತಾ ಇದ್ದೆ. ಅದರಿಂದ ನಗರಸಭೆಯಲ್ಲಿ ಖಾತೆಗಳ ಬಗ್ಗೆ ಅಂತೆ ಅಕ್ರಮ ಖಾತೆಗಳು ನೀವೇ ಮಾಡಿಸಿರ್ತಕ್ಕಂಥದ್ದು. ಅಕ್ರಮ ಖಾತೆಗಳು ನಾನು ಈಗಲೂ ಹೇಳ್ತಾ ಇದ್ದೀನಿ, ಕಾನೂನು ವಿರುದ್ಧವಾಗಿರ್ತಕ್ಕಂಥ ಖಾತೆಗಳು ಮಾಡಕ್ ಸಾಧ್ಯ ಇಲ್ಲ. ಒಂದಲ್ಲ 2 ತಿಂಗಳಲ್ಲ 3 ತಿಂಗಳು ಧರಣಿ ಮಾಡಿ ಶಾಮಿಯಾನ ನಾನೇ ಹಾಕ್ಸ್ತೀನಿ, ಊಟದ ವ್ಯವಸ್ಥೆ ನಾನೇ ಮಾಡ್ಕೊಡ್ತೀನಿ. ಇಲ್ಲ ಉಪವಾಸ ಕೂತ್ರೆ ರಾತ್ರಿ ಹೊತ್ತು ಯಾರಿಗೂ ಗೊತ್ತಿಲ್ಲದೆ ಗ್ಲೂಕೋಸ್ ಹಾಕ್ಸುವಂತ ಕೆಲಸವನ್ನು ಮಾಡ್ಕೊಡ್ತೇನೆ. ಸ್ವಲ್ಪ ನಾನು 10 ವರ್ಷ ಬಾಯಿ ಮುಚ್ಕೊಂಡು ಏನೋ ಜನ ಅವಕಾಶ ನಿಮಗೆ ಕೊಟ್ಟಿದ್ದಾರೆ, ಅಭಿವೃದ್ಧಿ ಕೆಲಸ ಮಾಡ್ಲಿ ಅಂತ ನಾನು ಹೆಚ್ಚು ಮಾತಾಡಿರ್ಲಿಲ್ಲ. ಆದ್ರೆ ಒಂದು ವರ್ಷಕ್ಕೆ ನಿಮ್ಗೆ ಬಹಳ ಮೈ ಪರ್ಚ್ಕೊಳ್ತಕ್ಕಂಥ ಕೆಲಸಗಳಾಗ್ತಾ ಇದೆ. ಏನಾದ್ರೂ ಸಮಸ್ಯೆ ಇದ್ರೆ ಏನಾದ್ರೂ ಆಯಿಂಟ್ಮೆಂಟ್ ಗಿಂಟ್ಮೆಂಟ್ ಬಹುಶಃ ಹಚ್ಕೊಂಡ್ರೆ ಒಳ್ಳೇದಾಗ್ತದೆ. ಆದ್ರಿಂದ ದಯವಿಟ್ಟು ನಾನು ಹೇಳುವಂಥದ್ದು ಇಷ್ಟೇ, ನನಗೆ 4 ವರ್ಷ ಇದೆ. 4 ವರ್ಷ ಆದ್ಮೇಲೆ ಕಡೆಯಲ್ಲಿ ತಾವು ಮಾತಾಡಿ ನಾನು ಅದನ್ನು ಸ್ವೀಕಾರ ಮಾಡ್ಲಿಕ್ಕೆ ರೆಡಿ ಇದ್ದೇನೆ. ನಾನು ಏನ್ ಮಾಡಿದ್ದೀನಿ ಏನಿಲ್ಲ ಅಂತಕ್ಕಂಥದ್ದು ಜನರ ಕಣ್ಣಿಗೆ ಕಾಣ್ತಕ್ಕಂಥ ರೀತಿಯಲ್ಲಿ ನಾನು ಕೆಲಸ ನಿರ್ವಹಿಸ್ತೀನಿ. ಕಾಣದ ರೀತಿಯಲ್ಲಿ ಹಿಂದೆ ಬೇರೆ ಬೇರೆ ಅದು ಹಣ ಪಡಿತಕ್ಕಂಥ ಮತ್ತೊಂದು ಕೆಲಸಗಳಿಗೆ ನಾನು ಕೈ ಹಾಕೋದಿಲ್ಲ.
ಆ ಕೆಲಸಗಳು ಯಾರು ಮಾಡಿದ್ದಾರೆ, ಅವ್ರ ಮನಸ್ಥಿತಿ ಏನಿರ್ತದೆ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ. ನೋಡ್ತಾ ಇದ್ದೀರಾ, ಇವತ್ತು ಜಂಗಮಕೋಟೆಯಲ್ಲಿ ಭಾಗದಲ್ಲಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಗುರುತಿಸಿರುವಂತದ್ದಕ್ಕೆ ಯಾರು ರಿಯಲ್ ಎಸ್ಟೇಟ್ನವರು ಕೆಲವರು ಎಲ್ಲ ಸೇರ್ಕೊಂಡು ಅದಕ್ಕೆ ವಿರೋಧ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ಸ್ವತಂತ್ರ ದಿನಾಚರಣೆಯ ಭಾಷಣದಲ್ಲಿ ಸ್ಪಷ್ಟವಾಗಿ ಅಲ್ಲಿ ಯಾವ್ಯಾವ ಬೆಳೆ ಇದೆ, ಎಷ್ಟು ರಿಯಲ್ ಎಸ್ಟೇಟ್ನವ್ರು ಖರೀದಿ ಮಾಡಿದ್ದಾರೆ, ರಾಗಿ ಬೆಳೆ ಎಷ್ಟಿದೆ, ರೇಷ್ಮೆ ಬೆಳೆ ಎಷ್ಟಿದೆ, ಮಾವಿನ ತೋಟ ಎಷ್ಟಿದೆ, ಗೋಡಂಬಿ ತೋಟ ಎಷ್ಟಿದೆ, ನೇರಳೆ ತೋಟ ಇದು ಏನು ನೀಲಗಿರಿ ಎಷ್ಟಿದೆ, ಮತ್ತು ಇದು ನಮ್ಮ ಪಾಮಗ್ರಾನೇಟ್ ಎಷ್ಟಿದೆ, ದಾಳಿಂಬೆ ಎಷ್ಟಿದೆ, ಇವೆಲ್ಲ ವಿವರವಾಗಿ ಕೊಟ್ಟಿದ್ದೀನಿ. ಖಾಲಿ ಜಾಗ ಎಷ್ಟಿದೆ ಅಂತ ಕೊಟ್ಟಿದ್ದೀನಿ. ತೀರ್ಮಾನ ಮಾಡಿ ಬಹಳ ಫಲವತ್ತಾದ ಭೂಮಿ ಅಂತೆ. ಕೆಲವರೆಲ್ಲ ಅಗ್ರಿಮೆಂಟ್ಗಳು ಹಾಕೊಂಡಿರೋಂಥವ್ರು, ಬಹಳಷ್ಟು ಜನ ರೈತರು 2-3 ಅಗ್ರಿಮೆಂಟ್ ಹಾಕಿ ಕೊಟ್ಬಿಟ್ಟಿರೋಂಥವ್ರು ಇದ್ದಾರೆ. ಅವರೆಲ್ಲರನ್ನೂ ದುರುಪಯೋಗ ಮಾಡಿಕೊಂಡು ಇವತ್ತು ನೀವು ರಿಯಲ್ ಎಸ್ಟೇಟ್ ದಂಧೆಗೆ ಅವಕಾಶ ಇಲ್ಲ ಅಂತೇಳಿ ಇವತ್ತು ಅದಕ್ಕೆ ಕೆಲವ್ರನ್ನ ಪಾಪ ಯಾರೋ ಕೆಲವ್ರು ಏನ್ ಮಾಡೋದು, ರೈತರ ಪರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾರೆ. ಸಂತೋಷ, ಪ್ರಾಮಾಣಿಕವಾಗಿ ಮಾಡಿದ್ರೆ ನಂದೇನು ಅಭ್ಯಂತರ ಇಲ್ಲ. ಇನ್ನ ಒಂದೆರಡು ಮೂರು ಮಂಜೂರಾತಿಗೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಅಂಬೇಡ್ಕರ್ ಭವನ ಕಾರ್ಯ ಕೆಲಸವನ್ನು ಕೂಡ ಪ್ರಾರಂಭ ಮಾಡ್ತೀವಿ. ವಾಲ್ಮೀಕಿ ಭವನಕ್ಕೆ 4 ಕೋಟಿ ರೂಪಾಯಿ ದುಡ್ಡು ಕೇಳಿದ್ದೀನಿ. ಮತ್ತು ಚಿಂತಾಮಣಿಯಲ್ಲಿರ್ತಕ್ಕಂಥ ನಿವೇಶನ ರೈತರಿಗೆ ಕೂಡ ಜಾಗ ಹುಡುಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀನಿ. ಅಂತಿಮ ಆದಾಗ ನಿಮ್ ಗಮನಕ್ಕೆ ತರ್ತೇನೆ. ಪ್ರತ್ಯೇಕವಾದಂತ ಬಡಾವಣೆ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಆಮೇಲೆ ಚಿಕ್ಕಬಳ್ಳಾಪುರದಿಂದ ಪಡ್ಕೊಂಡಿದ್ದೀವಿ. ಡಿಸೈನ್ ಮಾಡೋದಕ್ಕೆ ಇವತ್ತು ಆದೇಶ ಆಗಿದೆ. ಜನವರಿಯಲ್ಲಿ ಟೆಂಡರ್ ಆಗಿದೆ, ಅದು ಅನುಮತಿ ಆಗಿದೆ, ಅದು ಕೂಡ ನಮ್ಮ ಪ್ರಯತ್ನದಿಂದ ಆಗಿದೆ. ಹೊಸಕೋಟೆಯಿಂದ ರಾಯಲ್ಪಾಡುವರೆಗೂ ಹೈವೇ ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆ ಇಟ್ಟಿದ್ದೀವಿ. ಸದ್ಯಕ್ಕಿಲ್ಲ, ಮುಂದೆ ನೋಡೋಣ ಅಂತಕ್ಕಂಥದ್ದು ಮಾಡ್ತಾ ಇದ್ದಾರೆ, ಅದು ಕೂಡ ನಾವು ಮುಂದುವರಿಸ್ತಾ ಇದ್ದೀವಿ. ಕುಪ್ಪಂಯಿಂದ ಹಿಡಿದು KGF, Bangarpet, Kolar, Chintamani, Chelur, Bagepalli ಆ ಕಡೆ ಕದ್ರಿಗೆ ಟಚ್ ಆಗಕ್ಕೆ ಅದನ್ನ ಹೈವೇ ಮಾಡಬೇಕು ಅಂತೇಳಿ ಕೇಂದ್ರದಲ್ಲಿ ಅದಕ್ಕೂ ಪತ್ರ ಕೊಟ್ಟಿದ್ದೆ. ಮತ್ತೆ ರಾಜ್ಯದ KRDCL ಹಿಂದೆ ಪ್ರಸ್ತಾವನೆ ಇದ್ದಂಥದ್ದು ಕೈ ಬಿಟ್ಟಿದ್ರು, ಮತ್ತೆ ಅದನ್ನ ಒಂದು ಪ್ರಯತ್ನ ಮುಂದುವರಿಸ್ತಾ ಇದ್ದೀವಿ. ದೊಡ್ಡ ಮಟ್ಟದಲ್ಲಿ ಜಿಲ್ಲೆಯಲ್ಲಿ ನಾವು ಪ್ರತಿಭಟನೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ದಯವಿಟ್ಟು ತಾವೆಲ್ಲರೂ ಅದಕ್ಕೆ ಸಹಕಾರವನ್ನು ನೀಡಬೇಕು. ಇವತ್ತೇನು ಬಿಜೆಪಿ JDS ನವರ ಕುತಂತ್ರದ ವಿರುದ್ಧವಾಗಿ ಇವತ್ತು ಜನರಿಗೆ ನಾವು ಇದನ್ನ ಮುಟ್ಸ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸಮಯ ಜಾಸ್ತಿ ಆಗಿ.